ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Vaishnavi Gowda ಹಲವಾರು ಸೀರಿಯಲ್ಗಳಲ್ಲಿ ಆ್ಯಕ್ಟಿಂಗನ್ನು ಮಾಡಿದ್ದಾರೆ. ಅಗ್ನಿಸಾಕ್ಷಿ ಸೀರಿಯಲ್ ಮೂಲಕ ಕಲರ್ಸ್ ಕನ್ನಡದಾಗೆ ಎಂಟ್ರಿ ಕೊಡುವ ಇವರು ಅಗ್ನಿಸಾಕ್ಷಿ ಸೀರಿಯಲ್ನ ನಂತರ ಹಲವಾರು ಸೀರಿಯಲ್ಗಳಲ್ಲಿ ಆ್ಯಕ್ಟಿಂಗನ್ನು ಮಾಡ್ತಾರೆ. ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಇವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಅದಾದ ನಂತರ ಒಂದಿಷ್ಟು ಶೋಸ್ಗಳಲ್ಲೂ ಸಹ ಇವರು ಆ್ಯಂಕರಿಂಗನ್ನು ಮಾಡಿದ್ದಾರೆ. ಈಗ ಸದ್ಯಕ್ಕೆ ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿರುವಂತಹ ಸೀತಾರಾಮ ಕಲ್ಯಾಣದಲ್ಲಿ ಸೀತಾ ಎನ್ನುವ ಪಾತ್ರವನ್ನು ಲೀಡ್ ರೋಲ್ನಲ್ಲಿ ನಿಭಾಯಿಸ್ತಿದ್ದಾರೆ. ವೈಷ್ಣವಿ ಗೌಡ ಅವರು ಪರ್ಸ್ನಲ್ ಲೈಫಲ್ಲಾಗಿರ್ಬೋದು ಅಥವಾ ಪ್ರೊಫೆಷ್ನಲ್ ಲೈಫಲ್ಲಾಗಿರ್ಬೋದು ಎಲ್ರಿಗೂ ತುಂಬಾ ಇಷ್ಟ ಆದಂಥ ಹುಡುಗಿ. ಅಗ್ನಿಸಾಕ್ಷಿ ಸೀರಿಯಲಲ್ಲೂ ಸಹ ಎಲ್ಲರ ಮನಸ್ಸನ್ನು ಗೆದ್ದಿದ್ರು. ಆ್ಯಂಡ್ ಬಿಗ್ ಬಾಸ್ ಬಂದಾಗಲೂ ಸಹ ತಮ್ಮ ವೈಯಕ್ತಿಕ ಜೀವನವನ್ನು ತೋರಿಸಿ ಬಿಗ್ ಬಾಸಲ್ಲಿ ಇವರ ಆಟನ ಇವರು ಆಡಿ ಇವರ ವ್ಯಕ್ತಿತ್ವವನ್ನು ತೋರಿಸಿ ಇವರು ಬಿಗ್ ಬಾಸಲ್ಲೂ ಸಹ ಸೈ ಅನ್ಸ್ಕೊಂಡಿದ್ರು. ನಂತರ ಇವರು ಸೀರಿಯಲ್ಗಳಲ್ಲಿ ಮಾಡುವ ಪಾತ್ರದಲ್ಲೂ ಸಹ ಇವರು ಸೈ ಅನ್ಸ್ಕೊಂಡಿದ್ದಾರೆ. ಆ್ಯಂಡ್ ಇವರ ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಇವರ ಆ್ಯಟಿಟ್ಯೂಡ್ ಆಗಿರ್ಬೋದು, ಎಲ್ಲವೂ ಸಹ ತುಂಬಾ ಸಿಂಪಲ್ ಆಗಿರುತ್ತೆ. ಎಲ್ಲರಿಗೂ ಸಹ ಕನ್ನಡದ ಹುಡುಗಿ ಅಂದರೆ ಈ ರೀತಿ ಇರಬೇಕಪ್ಪ ಅನ್ನೋ ರೀತಿ ವೈಷ್ಣವಿ ಗೌಡ ಅವರು ನಡ್ಕೋತಾರೆ. ಸೊ ಈ ಒಂದು ಕಾರಣಕ್ಕೆ ಎಲ್ಲ ಜನರಿಗೂ ಅಚ್ಚುಮೆಚ್ಚಾದಂತಹ ಹುಡುಗಿ ಅಂತಲೇ ಹೇಳ್ಬೋದಾಗಿತ್ತು. ಬಟ್ ಈಗ ಇವರು ಮಾಡಿರುವಂತಹ ಒಂದು ಎಡವಟ್ಟಿನಿಂದ ನಮ್ಮ ಕನ್ನಡ ಜನತೆಯವರೇ ಇವ್ರಿಗೆ ಛೀಮಾರಿಯನ್ನು ಹಾಕ್ತಿದ್ದಾರೆ. ವೈಷ್ಣವಿ ಗೌಡ ಅವರು ಅಂದರೆ ತುಂಬ ಸಿಂಪಲ್ಲು, ನಮ್ಮ ಕನ್ನಡದ ಹುಡುಗಿ ಅಂತೆಲ್ಲ ನಾವು ಅಂದ್ಕೊಂಡಿದ್ರಿ. ಬಟ್ ನೀವು ಬೇರೆ ಆ್ಯಕ್ಟರ್ಸ್ಗಳ ಥರನೇ ನೀವು ದುಡ್ಡುಗೋಸ್ಕರ ಏನು ಬೇಕಾದ್ರೂ ಮಾಡ್ತೀರಾ ಅಂತೆಲ್ಲ ಹೇಳಿ ಛೀಮಾರಿಯನ್ನು ಹಾಕ್ತಿದ್ದಾರೆ. ಅವರ ಅಕೌಂಟ್ಗಳಲ್ಲೂ ಸಹ ಸಾಕಷ್ಟು ಬ್ಯಾಡ್ ಕಮೆಂಟ್ಸ್ಗಳನ್ನು ನಾವು ನೋಡ್ತಿದ್ದೀರಿ. ಇವರು ಮಾಡ್ಕೊಂಡಂತಹ ಒಂದು ಎಡವಟ್ಟಿನಿಂದ ವೈಷ್ಣವಿಯವರ ಇಮೇಜೇ ಡ್ಯಾಮೇಜ್ ಆಗುವಂತಹ ಪರಿಸ್ಥಿತಿ ಬಂದಿದೆ. ಆ್ಯಂಡ್ ಅದು ಕೂಡ ವೈಷ್ಣವಿಯವರಿಗೆ ಗೊತ್ತಾಗಿದೆ. ಆ್ಯಂಡ್ ಅದಕ್ಕೆ ವೈಷ್ಣವಿಯವರು ಸಾರಿಯನ್ನು ಕೇಳಿದ್ದಾರೆ. ಆ್ಯಂಡ್ ಆ ಒಂದು ತಪ್ಪನ್ನು ನಾನು ಇನ್ಯಾವತ್ತೂ ಮಾಡಲ್ಲ ಅಂತ ಸಹ ವೈಷ್ಣವಿಯವರು ಹೇಳಿದ್ದಾರೆ. ಸೊ ಹಾಗಿದ್ದರೆ ವೈಷ್ಣವಿಯವರು ಅಂತ ಮಾಡಬಾರ್ದು ತಪ್ಪನ್ನು ಏನು ಮಾಡಿದ್ರು? ಕನ್ನಡ ಜನತೆಗೆ ಇವ್ರ ಮೇಲೆ ಇಷ್ಟೊಂದು ಕೋಪ ಬರ್ಸೋದಕ್ಕೆ ಏನು ಕಾರಣ? ಸಾಕಷ್ಟು ವರ್ಷಗಳಿಂದ ಅವರು ಇಂಡಸ್ಟ್ರಿಯಲ್ಲಿದ್ದಾರೆ. ಇಷ್ಟು ವರ್ಷದಿಂದ ಅವರು ಯಾವುದೇ ರೀತಿಯಾದಂತಹ ನೆಗೆಟಿವ್ ಟ್ರೋಲ್ಸ್ಗೆ ಸಿಕ್ಕಾಕೊಳ್ದೆ ಅವರು ಅವರ ಕೆರಿಯರನ್ನು ಬಿಲ್ಡ್ ಮಾಡಿಕೊಂಡು ಬಂದಿದ್ದರು. ಬಟ್ ಈಗ ಅವ್ರು ಮಾಡಿದಂತಹ ಒಂದೇ ಒಂದು ಎಡವಟ್ಟಿನಿಂದ ಅವ್ರಿಗೆ ತುಂಬಾ ಟ್ರೋಲ್ ಆಗ್ತಿದೆ, ನೆಗೆಟಿವ್ ಆಗಿ ತುಂಬಾ ಟ್ರೋಲ್ ಆಗ್ತಿದ್ದಾರೆ. ಹಾಗಿದ್ರೆ ವೈಷ್ಣವಿ ಗೌಡ ಅವರು ಮಾಡಿದಂತಹ ತಪ್ಪಾದರೂ ಏನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾನು ಮಾಡುವಂತಹ ವಿಡಿಯೋ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಸ್, ವೈಷ್ಣವಿ ಗೌಡ ಅಂದಿದ ತಕ್ಷಣ ಅವರ ಮುಗ್ಧತೆ ನಮ್ಮೆಲ್ಲರ ಕಣ್ಮುಂದೆ ಬಂದ್ಬಿಡುತ್ತೆ. ಆ್ಯಂಡ್ ಈಗ ಮಾಡ್ತಿರುವಂತಹ ಸೀತಾರಾಮ ಕ್ಯಾರೆಕ್ಟರಲ್ಲಂತೂ ಅವರು ಸೀತೆಯ ಪಾತ್ರವನ್ನು ತುಂಬ ಚೆನ್ನಾಗಿ ನಿಭಾಯಿಸ್ತಿದ್ದಾರೆ. ಎಷ್ಟು ಮಟ್ಟಕ್ಕೆ ಆ ಒಂದು ಪಾತ್ರ ಅವ್ರಿಗೆ ಹೊಂದಾಣಿಕೆ ಆಗಿದೆ ಅಂತಂದರೆ ಲೈಕ್ ಇವರೇ ನಿಜವಾದ ಸೀತೆ ಅಂತಲೇ ಹೇಳ್ಬೋದು. ಪರ್ಸ್ನಲ್ ಆಗಿ ಆಗಿರ್ಬೋದು, ಪ್ರೊಫೆಷ್ನಲ್ ಆಗಿರ್ಬೋದು, ಆ ಪಾತ್ರಕ್ಕೆ ತುಂಬ ಚೆನ್ನಾಗಿ ನ್ಯಾಯನ ಒದಗಿಸ್ತಿದ್ದಾರೆ. ಆ್ಯಂಡ್ ಸೀತೆ ಪಾತ್ರಕ್ಕೆ ಇವರನ್ನು ಬಿಟ್ಟರೆ ಇನ್ಯಾರೂ ಆಗೋದೇ ಇಲ್ಲ ಅನ್ನೋ ರೀತಿ ಇವರನ್ನ ಜನ ಇಷ್ಟಪಡೋದಕ್ಕೆ ಶುರು ಮಾಡಿದ್ದಾರೆ. ಆ್ಯಂಡ್ ಆ ಒಂದು ಪಾತ್ರ ಮಾಡೋದಕ್ಕೆ ಶುರು ಮಾಡಿದಾಗಲಿಂದ ಇವರ ಅಭಿಮಾನಿಗಳ ಬಳಗ ತುಂಬಾ ಜಾಸ್ತಿ ಆಗಿತ್ತು ಅಂತಲೇ ಹೇಳ್ಬೋದು. ಬಟ್ ವೈಷ್ಣವಿ ಅವರು ಮಾಡಿಕೊಂಡಂತಹ ಒಂದು ಎಡವಟ್ಟಿನಿಂದ, ಅವರು ಒಪ್ಕೊಂಡಂತಹ ಒಂದು ಆ್ಯಡ್ ಶೂಟಿಂದ ಅವರಿಗೆ ಈಗ ಕಂಟಕ ಎದುರಾಗಿದೆ. ಯಾಕೆ ಅಂತಂದರೆ ಅವರು ಮಾಡಿದಂತಹ ಆ್ಯಡ್ ಶೂಟ್ ಬಂದ್ಬಿಟ್ಟು ಜಂಗ್ಲಿ ರಮ್ಮಿಯನ್ನು ಪ್ರಮೋಟ್ ಮಾಡುವಂಥದ್ದು. ಸೊ ಈ ಒಂದು ಆ್ಯಡ್ ಶೂಟನ್ನು ಅವ್ರು ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಅವ್ರಿಗೆ ನೆಗೆಟಿವ್ ಕಾಮೆಂಟ್ಸ್ಗಳ ಸುರಿಮಳೆನೇ ಆಗ್ತಿದೆ.
ಇಷ್ಟು ವರ್ಷದಿಂದ ಇಂಡಸ್ಟ್ರಿಯಲ್ಲಿದ್ರೂ ವೈಷ್ಣವಿ ಅವರು ಈ ಒಂದು ತಪ್ಪನ್ನು ಯಾವತ್ತೂ ಮಾಡಿರಲಿಲ್ಲ. ಬಟ್ ಈಗ ಸಡನ್ನಾಗಿ ಏನಕ್ಕೆ ಆ ತಪ್ಪು ಮಾಡಿದ್ರು ಅಂತ ಗೊತ್ತಿಲ್ಲ. ಬಟ್ ನಮ್ಮಲ್ಲಿ ಸಾಕಷ್ಟು ಜನ ಈ ಒಂದು ಜಂಗ್ಲಿ ರಮ್ಮಿಯನ್ನು ಪ್ರಮೋಟ್ ಮಾಡ್ತಾರೆ. ಕಿಚ್ಚ ಸುದೀಪ್ ಅವರಾಗಿರ್ಬೋದು, ಸೀರಿಯಲ್ ಆರ್ಟಿಸ್ಟ್ ಆದಂತಹ ಕಾವ್ಯ ಗೌಡ ಅವರಾಗಿರ್ಬೋದು, ಈ ರೀತಿ ಅನೇಕರು ಈ ಒಂದು ಜಂಗ್ಲಿ ರಮ್ಮಿಯನ್ನು ಪ್ರಮೋಟ್ ಮಾಡ್ತಾರೆ. ನಮ್ಮ ಕನ್ನಡದವರೇ ಅಂತ ಅಲ್ಲ, ಆ್ಯಂಡ್ ತಮಿಳ್ ಇಂಡಸ್ಟ್ರಿಯವರಾಗಿರ್ಬೋದು, ತೆಲುಗು ಇಂಡಸ್ಟ್ರಿಯವರಾಗಿರ್ಬೋದು, ಅಥವಾ ಬಾಲಿವುಡ್ ಅವರು, ಹಾಲಿವುಡ್ ಅವರಾಗಿರ್ಬೋದು, ಎಲ್ಲರೂ ಸಹ ಈ ಒಂದು ಜಂಗ್ಲಿ ರಮ್ಮಿಯನ್ನು ಪ್ರಮೋಟ್ ಮಾಡ್ತಾರೆ. ಬಟ್ ಪ್ರಮೋಟ್ ಮಾಡಿದಾಗೆಲ್ಲ ನಮ್ಮ ಜನ ಅದನ್ನು ಒಪ್ಕೊಂಡಿಲ್ಲ. ಬದಲಾಗಿ ಇಂಥ ಆ್ಯಡ್ ಶೂಟ್ ಮಾಡಿದವ್ರಿಗೆ ಸರಿಯಾಗಿ ಉಗ್ದಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅಂಥವ್ರಿಗೆ ತುಂಬ ನೆಗೆಟಿವ್ ಕಮೆಂಟ್ಸ್ಗಳು ಜಾಸ್ತಿ ಆಗುತ್ತೆ. ಸೊ ಈ ಒಂದು ಕಾರಣಕ್ಕೇ ಸುದೀಪ್ ಅವರು ಒಂದು ಬಾರಿ ಅಥವಾ ಎರಡು ಬಾರಿ ಏನೋ ಈ ಒಂದು ಆ್ಯಡ್ ಶೂಟ್ಗಳನ್ನು ಮಾಡಿದರು. ಇದಾದ ನಂತರ ಅವರು ಜನಕ್ಕೆ ಇಷ್ಟ ಆಗಿಲ್ಲ ಅಂತ ಗೊತ್ತಾದ ಮೇಲೆ ಈ ಆ್ಯಡ್ ಶೂಟ್ಗಳನ್ನು ಮಾಡೋದನ್ನ ಅವರು ಸಹ ನಿಲ್ಲಿಸಿದ್ದಾರೆ. ಆ್ಯಂಡ್ ಇವಾಗ ವೈಷ್ಣವಿ ಅವ್ರಿಗೂ ಲೈಕ್ ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ ಹೇಳ್ತಾರಲ್ಲ, ಅದೇ ರೀತಿ ಆಗಿದೆ. ಆ್ಯಡ್ ಶೂಟ್ ಅದು ಯಾವ ಒಂದು ವಿಚಾರನ ತಲೆಯಲ್ಲಿಟ್ಕೊಂಡು ಅವರು ಆ್ಯಡ್ ಶೂಟ್ ಮಾಡೋದಕ್ಕೆ ಒಪ್ಕೊಂಡ್ರೋ ಏನೋ ಗೊತ್ತಿಲ್ಲ, ಬಟ್ ಮಾಡಿಬಿಟ್ಟಿದ್ದಾರೆ. ಮಾಡಿದ್ದಾದಮೇಲೆ ಈ ರೀತಿ ಜನಗಳಿಂದ ಆಕ್ರೋಶ ವ್ಯಕ್ತ ಆಗೋದಕ್ಕೆ ಶುರು ಮಾಡಿದ್ಮೇಲೆ ಅವರು ಜನಗಳಲ್ಲಿ ಸಾರಿಯನ್ನು ಕೇಳಿದ್ದಾರೆ. ಲೈಕ್ ನಾನು ಮಾಡಬಾರ್ದಾಗಿತ್ತು, ಬಟ್ ಮಾಡಿಬಿಟ್ಟಿದ್ದೀನಿ, ಬಟ್ ಇನ್ನು ಮುಂದೆ ಈ ಒಂದು ಮಿಸ್ಟೇಕನ್ನು ನಾನು ಮಾಡಲ್ಲ ಅಂತ ಹೇಳಿ ವೈಷ್ಣವಿ ಅವರು ಸಹ ತಮ್ಮ ಪಶ್ಚಾತ್ತಾಪವನ್ನು ಹೊರಹಾಕಿದ್ದಾರೆ. ನಮ್ಮಲ್ಲಿ ಸಾಕಷ್ಟು ಜನ ರಮ್ಯನ ಪ್ರಮೋಟ್ ಮಾಡಿದ್ರು ಸಹ ಸಾಕಷ್ಟು ಜನ ಅವರ ವಿರುದ್ಧವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನಿಲ್ತಾರೆ. ಯಾಕೆ ಅಂತಂದರೆ ಇಂತಹ ಆನ್ಲೈನ್ ಗೇಮ್ಸ್ಗಳನ್ನು ಆಡಿಕೊಂಡು ಉದ್ಧಾರ ಆದವರಂತೂ ಯಾರೂ ಇಲ್ಲ. ಮನೆ ಮಠ ಕಳ್ಕೊಂಡಿರೋರೇ ಜಾಸ್ತಿ, ಜೀವನನ ಕಳ್ಕೊಂಡಿದ್ದಾರೆ, ಕೊನೆಗೆ ಜೀವನೂ ಸಹ ಒಂದಷ್ಟು ಜನ ಕಳ್ಕೊಂಡಿದ್ದಾರೆ. ಈ ಒಂದು ಆನ್ಲೈನ್ ಗೇಮ್ಸ್ಗಳನ್ನು ಆಡಿ ನಾವು ಉದ್ಧಾರ ಆದ್ರಿ ಅಂತ ಹೇಳ್ಕೊಳೋರಂತೂ ಯಾರೂ ಇಲ್ಲ. ಸೊ ಈ ಒಂದು ಕಾರಣಕ್ಕೆ ಇದರಲ್ಲಿ ಸ್ಟಾರ್ಟಿಂಗಲ್ಲೆಲ್ಲ ಇವ್ರಿಗೆ ದುಡ್ಡು ಬರ್ಬೋದು ಅದರಲ್ಲಿ ಆಡ್ತಾ ಆಡ್ತಾ, ಬಟ್ ಮುಂದೆ ಹೋಗ್ತಾ ಹೋಗ್ತಾ ಇವ್ರು ಜಾಸ್ತಿ ದುಡ್ಡನ್ನು ಇನ್ವೆಸ್ಟ್ ಮಾಡಿ ಆಡೋದಕ್ಕೆ ಟ್ರೈ ಮಾಡಿದಾಗ ಅದರಲ್ಲೆಲ್ಲ ದುಡ್ಡು ಕಳ್ಕೊಳ್ಳೋದೇ ಜಾಸ್ತಿ. ಸೊ ಈ ಒಂದು ಕಾರಣಕ್ಕೆ ಇಂತಹ ಆನ್ಲೈನ್ ಗೇಮ್ಸ್ಗಳನ್ನು ಯಾವ ಒಬ್ಬ ಆರ್ಟಿಸ್ಟ್ಗಳು ಪ್ರಮೋಟ್ ಮಾಡಬೇಡಿ ಅಂತ ಸಾಕಷ್ಟು ಜನ ಸಾಕಷ್ಟು ಬಾರಿ ಕೇಳ್ಕೊಳ್ತಿರ್ತಾರೆ. ಯಾಕೆ ಅಂತಂದರೆ ಒಬ್ಬ ಆರ್ಟಿಸ್ಟ್ ಅಂತಂದ ಮೇಲೆ ಅವ್ರಿಗೆ ತುಂಬ ಜನ ಫಾಲೋವರ್ಸ್ ಇರ್ತಾರೆ. ಅಭಿಮಾನಿಗಳು ಯಾವ ರೀತಿ ಇರ್ತಾರೆ ಅಂತಂದರೆ, ಕೆಲವರು ನಮ್ಮ ಹೀರೋ ಅಥವಾ ನಮ್ಮ ಹೀರೋಯಿನ್ ಏನೋ ಒಂದು ಹೇಳ್ತಿದ್ದಾರೆ, ಅವ್ರು ಹೇಳ್ದಂಗೆ ನಾವು ಮಾಡಬೇಕಷ್ಟೆ, ಅವ್ರಿಗೆ ಆಡೋದಕ್ಕೆ ಇಷ್ಟ ಇರುತ್ತೋ ಇಲ್ವೋ, ಬಟ್ ಹೀರೋ ಹೀರೋಯಿನ್ ಹೇಳಿದ ತಕ್ಷಣ ನಮಗೆ ಇಷ್ಟ ಆಗುವಂಥ ಹೀರೋ ಹೀರೋಯಿನ್ ಹೇಳ್ತಿದ್ದಾರೆ, ಅವ್ರ ಮಾತೇ ನಮ್ಗೆ ವೇದವಾಕ್ಯ. ಇಲ್ಲಿ ಮನೇಲಿರುವ ತಂದೆ ತಾಯಿ ಮಾತುಗಳನ್ನ ಕೇಳ್ತಾರೋ ಇಲ್ಲೋ, ಹುಚ್ಚು ಅಭಿಮಾನ ಅಂತ ಹೇಳ್ತಾರಲ್ಲ, ಅಂಥವರೇ ಈ ಕೆಲಸಗಳನ್ನು ಮಾಡೋದು. ನಮ್ಮ ಹೀರೋ ಹೇಳಿದ್ದಾರೆ, ನಮ್ಮ ಹೀರೋಯಿನ್ ಹೇಳಿದ್ದಾರೆ, ನಾವು ಅದನ್ನ ಆಡಲೇಬೇಕು ಅಂತ ಹೇಳಿ ಆಡುವಂತಹ ಜನರೇ ಜಾಸ್ತಿ ಇರ್ತಾರೆ ಈ ಒಂದು ಕಾಲದಲ್ಲಿ. ಸೊ ಇಂಥ ಆ್ಯಪ್ಸ್ಗಳನ್ನ ಪ್ರಮೋಟ್ ಮಾಡಿದಾಗೆಲ್ಲ ಆರ್ಟಿಸ್ಟ್ಗಳ ವಿರುದ್ಧ ನಿಲ್ತಾರೆ ನಮ್ಮ ಜನಗಳು, ತುಂಬ ನೆಗೆಟಿವ್ ಕಮೆಂಟ್ಸ್ಗಳನ್ನು ಹಾಕ್ತಿರ್ತಾರೆ ಅವರ ಒಂದು ಪ್ರೊಫೈಲ್ಗೆ ಹೋಗಿ. ಈಗ ಅದೇ ಪರಿಸ್ಥಿತಿ ವೈಷ್ಣವಿ ಗೌಡ ಅವ್ರಿಗೂ ಬಂದಿದೆ. ಅವರು ಮಾಡ್ಕೊಂಡಂತಹ ಈ ಒಂದೇ ಒಂದು ಎಡವಟ್ಟಿನಿಂದ, ಅವರು ಇಷ್ಟು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಇದ್ದರೂ ಸಹ ಈ ಒಂದು ತಪ್ಪನ್ನು ಅವ್ರು ಯಾವತ್ತೂ ಮಾಡಿರಲಿಲ್ಲ. ಬಟ್ ಇವಾಗ ಅದನ್ನು ಏನಕ್ಕೆ ಮಾಡಿದ್ರು ಅಂತ ಗೊತ್ತಾಗ್ತಿಲ್ಲ. ಬೇರೆ ಆರ್ಟಿಸ್ಟ್ಗಳನ್ನೆಲ್ಲ ಅವರು ಇಂತಹ ವೀಡಿಯೋಸ್ಗಳನ್ನ ಪ್ರಮೋಟ್ ಮಾಡಿದಾಗ ಜನಗಳು ಹೇಗೆ ಅವ್ರ ಜೊತೆ ರಿಯಾಕ್ಟ್ ಮಾಡಿದರು ಅನ್ನೋದನ್ನು ಸಹ ವೈಷ್ಣವಿ ಅವ್ರು ನೋಡಿರ್ತಾರೆ. ಅದೆಲ್ಲವನ್ನು ನೋಡಿ ಸಹ ಇವರು ಆ ತಪ್ಪನ್ನು ಮಾಡಬಾರ್ದಾಗಿತ್ತು. ಬಟ್ ಮಾಡಿದರೆ ಮಾಡಿ ನಂತರ ಅದಕ್ಕೆ ಪಶ್ಚಾತ್ತಾಪವನ್ನು ಪಟ್ಟು ಅದಕ್ಕೆ ಸಾರಿಯನ್ನು ಸಹ ವೈಷ್ಣವಿ ಗೌಡ ಅವರು ಕೇಳಿದ್ದಾರೆ. ಬಟ್ ಆದರೂ ಸಹ ಇದನ್ನು ಒಪ್ಕೊಳ್ಳೋಕ್ಕೆ ಜನಗಳು ರೆಡಿ ಇಲ್ಲ. ವೈಷ್ಣವಿ ಗೌಡ ಅವ್ರನ್ನ ನಾವು ಅನ್ಫಾಲೋ ಮಾಡ್ತೀವಿ, ಇಂತಹ ಆ್ಯಪ್ಸ್ಗಳನ್ನು ಇವರು ಪ್ರಮೋಟ್ ಮಾಡಿದ್ರೆ ನಮಗೆ ಇವರ ಫ್ಯಾನ್ ಆಗಿ ಇರೋದಕ್ಕೆ ಇಷ್ಟ ಇಲ್ಲ ಅಂತ ಸಾಕಷ್ಟು ಜನ ಹೇಳ್ತಿದ್ದಾರೆ. ಸಾಕಷ್ಟು ಜನ ಬೇಸರವನ್ನು ವ್ಯಕ್ತಪಡಿಸ್ತಿದ್ದಾರೆ ವೈಷ್ಣವಿ ಗೌಡ ಅವರ ಮೇಲೆ. ಅವ್ರನ್ನ ಯಾಕೆ ಇಷ್ಟಪಡ್ತಿದ್ರು ಅಂತಂದರೆ ಅವರ ಮುಗ್ಧತೆಯಿಂದನೇ ಅವ್ರನ್ನ ಜಾಸ್ತಿ ಜನ ಇಷ್ಟಪಡ್ತಿದ್ರು. ಅವರ ಸಿಂಪ್ಲಿಸಿಟಿ ಆಗಿರ್ಬೋದು, ಅವರ ಆ್ಯಟಿಟ್ಯೂಡ್ ಆಗಿರ್ಬೋದು, ಎಲ್ಲಿಯೂ ಸಹ ಒಂಥರ ಓವರ್ ಆ್ಯಟಿಟ್ಯೂಡನ್ನು ತೋರಿಸ್ತಿರ್ಲಿಲ್ಲ. ಆ್ಯಂಡ್ ಅವರು ಪ್ರತಿಯೊಬ್ಬರ ಜೊತೆ ನಡ್ಕೊಳ್ಳೋ ರೀತಿ ಆಗಿರ್ಬೋದು, ಆ್ಯಂಡ್ ಅವರ ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಎಲ್ಲಿಯೂ ಸಹ ಒಂಚೂರು ವಲ್ಗಾರಿಟಿ ಅನ್ನೋದು ಇರ್ತಿರ್ಲಿಲ್ಲ. ಲೈಕ್ ಇಂಡಿಯನ್ ಕಲ್ಚರ್ ಎದ್ದು ಕಾಣಿಸ್ತಿತ್ತು. ನಮ್ಮ ಕನ್ನಡ ಸಂಸ್ಕೃತಿಯ ಹೆಣ್ಮಗಳು ಹೇಗಿರಬೇಕು ಅಂತಂದರೆ ವೈಷ್ಣವಿ ಗೌಡ ಅವ್ರ ಥರ ಇರಬೇಕು ಅನ್ನೋ ರೀತಿ ಆ್ಯಕ್ಟರ್ಸ್ಗಳೆಲ್ಲ ವೈಷ್ಣವಿ ಗೌಡ ಅವ್ರನ್ನ ನೋಡಿ ಕಲಿಬೇಕು ಅನ್ನೋ ರೀತಿ ಒಂಥರ ಮಾದರಿ ಹೆಣ್ಣಾಗಿ ವೈಷ್ಣವಿ ಗೌಡ ಅವರು ನಡ್ಕೊತಿದ್ರು. ಬಟ್ ಇವಾಗ ವೈಷ್ಣವಿ ಗೌಡ ಅವರು ಈ ಜಂಗ್ಲಿ ರಮ್ಯನ ಪ್ರಮೋಟ್ ಮಾಡಿರೋದು ಜನಗಳಿಗೆ ತುಂಬಾ ಬೇಜಾರಾಗಿದೆ. ಸೊ ಅದಕ್ಕೋಸ್ಕರ ಜನಗಳು ಅವರ ಪೋಸ್ಟ್ಗಳಲ್ಲಿ ಸಾಕಷ್ಟು ಕಮೆಂಟ್ಸ್ಗಳನ್ನು ಹಾಕ್ತಿರ್ತಾರೆ, ನಾವು ಇನ್ಮೇಲೆ ನಿಮ್ಮ ಫ್ಯಾನ್ ಆಗೋದಕ್ಕೆ ಇಷ್ಟಪಡಲ್ಲ, ನಿಮ್ಮನ್ನು ಒಬ್ಬ ಒಳ್ಳೆ ವ್ಯಕ್ತಿ ಅಂತ ಅಂದ್ಕೊಂಡಿದ್ವಿ, ಬಟ್ ನೀವು ಕೂಡ ಬೇರೆ ಆ್ಯಕ್ಟರ್ಸ್ಗಳ ಥರ ನೀವು ಮಾಡಿದಂತಹ ಈ ಒಂದು ಆ್ಯಡ್ ಶೂಟಿಂದ ನಿಮ್ಮ ಮೇಲಿರುವಂತಹ ಅಭಿಪ್ರಾಯನೇ ಬದಲಾಗೋಯ್ತು, ನಿಮ್ಮ ಮೇಲೆ ತುಂಬ ಅಸಮಾಧಾನ ಆಗ್ತಿದೆ, ನಮಗೆ ತುಂಬ ಬೇಜಾರಾಗ್ತಿದೆ, ನೀವು ಈ ರೀತಿ ಮಾಡ್ತೀರಾ ಅಂತ ನಾವು ಕನಸಲ್ಲೂ ಸಹ ಅಂದ್ಕೊಂಡಿರಲಿಲ್ಲ ಅಂತೆಲ್ಲ ಹೇಳಿ ಕಮೆಂಟ್ಸ್ಗಳನ್ನು ವೈಷ್ಣವಿ ಗೌಡ ಅವರ ಪೋಸ್ಟ್ಗಳಿಗೆ ಹಾಕ್ತಿದ್ದಾರೆ. ಸೊ ಈ ರೀತಿ ಪೋಸ್ಟ್ಗಳನ್ನ ಹಾಕ್ಕೊಂಡು ವೈಷ್ಣವಿ ಗೌಡ ಅವ್ರನ್ನ ಮನಸ್ಸನ್ನು ಚೇಂಜ್ ಮಾಡಿದ್ದಾರೆ. ಚೇಂಜ್ ಮಾಡೋದ್ರಲ್ಲಿ ಜನ ಯಶಸ್ವಿ ಆಗಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್, ವೈಷ್ಣವಿ ಗೌಡ ಅವರು ಹೇಳಿರುವ ಪ್ರಕಾರ ಇನ್ನು ಮುಂದೆ ಯಾವತ್ತೂ ಈ ರೀತಿಯಾದಂತಹ ಪೋಸ್ಟ್ಗಳನ್ನಾಗಿರ್ಬೋದು ಅಥವಾ ಆ್ಯಡ್ ಶೂಟ್ಗಳನ್ನಾಗಿರ್ಬೋದು ಇದು ಯಾವುದನ್ನು ಸಹ ನಾನು ಮಾಡಲ್ಲ. ಇನ್ನು ಮುಂದೆ ಈ ರೀತಿಯಾದಂತಹ ಆನ್ಲೈನ್ ಗೇಮ್ಸ್ಗಳಾಗಿರ್ಬೋದು ಅಥವಾ ಯಾವುದೇ ರೀತಿಯಾದಂತಹ ದುಡ್ಡು ಕಳ್ಕೊಳ್ಳುವಂತಹ ಒಂದು ಗೇಮ್ಸ್ಗಳನ್ನಾಗಿರ್ಬೋದು ನಾನು ಯಾವತ್ತೂ ಪ್ರಮೋಟ್ ಮಾಡಲ್ಲ ಅಂತ ಹೇಳಿ ವೈಷ್ಣವಿ ಗೌಡ ಅವರು ಹೇಳಿದ್ದಾರೆ. ಸೊ ಇದಕ್ಕೆ ಜನ ಒಂದಿಷ್ಟು ಜನ ಪಾಸಿಟಿವ್ ಆಗಿ ಕಮೆಂಟ್ಸ್ಗಳನ್ನು ಹಾಕ್ತಿದ್ದಾರೆ, ಮತ್ತು ಒಂದಿಷ್ಟು ಜನ ನೆಗೆಟಿವ್ ಆಗಿ ಕಮೆಂಟ್ಸ್ಗಳನ್ನ ಹಾಕ್ತಿದ್ದಾರೆ. ಒಂದಿಷ್ಟು ಜನ ಎಸ್ ಓಕೆ ಒಳ್ಳೆ ಡಿಸಿಷನ್ ಅಂತ ಹೇಳಿದ್ರೆ, ಇನ್ನೊಂದಷ್ಟು ಜನ ಇಲ್ಲಿವರೆಗೂ ಈ ಬುದ್ಧಿ ಎಲ್ಲೋಗಿತ್ತು ಅಂತ ಕೇಳ್ತಿದ್ದಾರೆ. ಸೊ ಈ ರೀತಿ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಕಮೆಂಟ್ಸ್ ಎರಡೂ ಸಹ ಅವ್ರಿಗೆ ಬರ್ತಿದೆ. ಬಟ್ ಏನೇ ಆದರೂ ವೈಷ್ಣವಿ ಗೌಡ ಅವರು ಇನ್ನು ಮುಂದೆ ಮಾಡಲ್ಲ ಅಂತ ಹೇಳಿರೋದು ಒಂದು ಒಳ್ಳೆ ನಿರ್ಧಾರ ಅಂತಲೇ ಹೇಳ್ಬೋದು. ಸೊ ನಿಮ್ಗೇನು ಅನಿಸುತ್ತೆ ಫ್ರೆಂಡ್ಸ್, ಈ ಜಂಗ್ಲಿ ರಮ್ಯನ ಆ್ಯಕ್ಟರ್ಸ್ಗಳು ಪ್ರಮೋಟ್ ಮಾಡಿದ್ರೆ ಅಷ್ಟೇನಾ ನಮ್ಮ ಜನಗಳು ಈ ಒಂದು ಆಟನ ಆಡೋದು? ಆ್ಯಕ್ಟರ್ಗಳು ಪ್ರಮೋಟ್ ಮಾಡಿಲ್ಲ ಅಂದರೆ ಜನಗಳು ಈ ಆಟನ ಆಡೋದೇ ಇಲ್ವಾ? ಜನ ಆಟ ಆಡ್ದಿರನೇ ಈ ಒಂದು ಜಂಗ್ಲಿ ರಮ್ಮಿ ಅನ್ನುವಂತಹ ಆಟ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದೆಯಾ? ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರೋ ಬಂದು ಹೇಳಿದ್ರು ಅಂತ ಹೋಗಿ ಆಡುವಷ್ಟು ದಡ್ರ ನಮ್ಮ ಜನಗಳು, ಹಂಗನ್ಸುತ್ತಾ ನಿಮಗೆ? ಅದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ tata, see you, take care, bye bye, love you all.